ನಮಸ್ಕಾರ ಎಲ್ಲರಿಗೂ ಶುಭೋದಯ. ಇವತ್ತು ನಾನು ಮಧ್ಯಾಹ್ನದ ಲಂಚಿಗೆ ಅಂತ ಹಿರೇಕಾಯಿ ಚಟ್ನಿ ಮತ್ತು ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ನಾನು ಇಲ್ಲಿ ಎರಡು ಹಿರೇಕಾಯಿನ ಚೆನ್ನಾಗಿ ತೊಳ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದ್ರ ಮೇಲುಗಡೆ ಇದ್ದದ್ದು ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಚಟ್ನಿಗಾದ್ರೆ ಸಿಪ್ಪೆ ಸಮೇತನೂ ಮಾಡ್ಕೋಬೋದು, ಆದರೆ ಸ್ವಲ್ಪ ಸಿಪ್ಪೆ ತೆಗೆದ್ರೆ ಒಳ್ಳೆಯದು. ಹಿರೇಕಾಯಿ ಚಟ್ನಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ತುಂಬ ಹೆಲ್ದಿ ಅಂದರೆ ಇದಕ್ಕೆ ಚಿಕ್ಕದು ಎಳೆ ಎಳೆದು ಬರುತ್ತೆ ನೋಡಿ, ಅದನ್ನ ಹಾಗೆ ಸುಟ್ಕೊಂಡು ಕೂಡ ನಾವು ರೊಟ್ಟಿಯಲ್ಲಿ ಸೈಡ್ಸ್ಗಂತ ತಿನ್ಬೋದು. ಮೊದಲೇ ಹಿರೇಕಾಯಿನ ಸಿಪ್ಪೆ ತೆಗೆದು ಮತ್ತೆ ತೊಳ್ಕೊಂಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹಿರೇಕಾಯಿ ಚಟ್ನಿ ಅಂತೂ ರೊಟ್ಟಿಗೆ ತುಂಬ ಒಳ್ಳೆ ಕಾಂಬಿನೇಷನು ಮತ್ತು ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಚಪಾತಿಗಿಂತ ರೊಟ್ಟಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಕಟ್ ಮಾಡ್ಕೊಂಡು ಇದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ತೊಗೋಬೇಕು ನಾವು. ಅದನ್ನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ಬೇಕು. ಮತ್ತು ಒಂದು ಎರಡು ಮೂರ್ನಾಲ್ಕಷ್ಟು ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಇಟ್ಕೋಬೇಕು. ಜಾಸ್ತಿ ಬೆಳ್ಳುಳ್ಳಿ ಹಾಕಿದರೂ ತುಂಬ ಚೆನ್ನಾಗಿರುತ್ತೆ. ನೋಡಿಕೊಂಡು ನೀವು ಅವ್ರು ಬೆಳ್ಳುಳ್ಳಿ ತಿನ್ನಲ್ಲ, ಅವ್ರು ಸ್ಕಿಪ್ ಬೇಕಾದರೆ ಮಾಡ್ಕೋಬೋದು. ಇವಾಗ ಒಂದು ಬಾಣಲಿಯನ್ನು ತೊಗೊಂಡು ಹೀರೆಕಾಯಿನ ಮತ್ತು ಮೆಣಸಿನ್ಕಾಯಿನ ನೀಟಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಹಸಿ ಹೋಗುವವರೆಗೂ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪನೇ ಎಣ್ಣೆನ ಆ್ಯಡ್ ಮಾಡಿಕೊಂಡು ಇದನ್ನ ನೀಟಾಗಿ ಹುರ್ಕೊಳ್ಬೇಕು. ಬಿಸಿ ಬಿಸಿ ರೊಟ್ಟಿ ಮಾಡ್ಕೊತ ಇದನ್ನ ರೊಟ್ಟಿ ಜೊತೆಗೆ ಈ ಚಟ್ನಿನ ತಿಂದರೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಚಟ್ನಿಗಳು ಮಾಡಿಕೊಂಡ್ರೆ ಒಂದು ರೊಟ್ಟಿ ಹೆಚ್ಚಿಗೆ ಹೋಗುತ್ತೆ ಪಲ್ಯಕ್ಕಿಂತ. ಹಿರೇಕಾಯಿ ಚಟ್ನಿ, ಈ ಥರ ಬೆಂಡೆಕಾಯಿ ಚಟ್ನಿ ಮತ್ತು ಈ ಥರ ಸೋರೆಕಾಯಿ ಚಟ್ನಿ ಈ ಥರ ಮಾಡಿಕೊಂಡ್ರೆ ನನಗಂತೂ ತುಂಬ ಇಷ್ಟ ಮತ್ತು ತುಂಬ ಹೆಲ್ದಿ ಕೂಡ. ಮತ್ತು ಕ್ವಿಕ್ಕಾಗಿ ಮಾಡ್ಬೋದು, ಒಂದು ಐದು ನಿಮಿಷದಲ್ಲೇ ಮುಗಿಸ್ಬೋದು. ಪಲ್ಯ ಅಂದರೆ ಆ ಮಸಾಲ ರುಬ್ಕೊ ಮತ್ತು ಗ್ರೇವಿಗೆಲ್ಲ ತರಕಾರಿ ಕಟ್ ಮಾಡ್ಕೋದು ಈ ಥರ ಯಾವುದೂ ಇದಕ್ಕೆ ಚಟ್ನಿ ಮಾಡೋಕ್ಕೆ ಬೇಕಾಗಲ್ಲ. ಜಸ್ಟ್ ಎಲ್ಲ ಚಟ್ನಿಗಳು ಸೇಮ್, ಮೆಣಸಿನ್ಕಾಯಿ ಅಥವಾ ಬೆಳ್ಳುಳ್ಳಿ, ಶುಂಠಿ ಈ ಥರ ಹಾಕಿಬಿಟ್ರೆ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಟೇಸ್ಟಿಯಾದಂಥ ಚಟ್ನಿಗಳು ರೆಡಿ ಆಗ್ತವೆ. ಅದಕ್ಕೋಸ್ಕರ ನಾನು ಚಟ್ನಿನ ಜಾಸ್ತಿ ಪ್ರಿಫರ್ ಮಾಡೋದು. ಇದಾಗಿದೆ, ಒಂದು ಐದು ನಿಮಿಷ ಅಷ್ಟು ಪ್ಲೇಟ್ ಮುಚ್ಕೊಂಡ್ಬಿಟ್ರೆ ಅದು ಹಬೆಗೆ ಸ್ವಲ್ಪ ಮೆತ್ತಗಾಗಿಬಿಡುತ್ತೆ. ಇವಾಗ ಇದು ಆಗಿದೆ ನೋಡಿ, ಇದಾಗಿದೆ. ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಇನ್ನೊಂದು ಎರಡು ನಿಮಿಷನಷ್ಟು ಬಿಡೋಣ. ಬೆಳ್ಳುಳ್ಳಿನನ್ನೆಲ್ಲ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೋದು. ಸೇಮ್ ಬೆಂಡೆಕಾಯಿನೂ ಇದೇ ಥರ ಸ್ವಲ್ಪ ಅದು ಅಂಟಂಟೆಲ್ಲ ಹೋಗುವ ತನಕನೂ ಹುರ್ಕೊಂಡು ಸೇಮ್ ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಆ್ಯಡ್ ಮಾಡಿಬಿಟ್ರೆ ಬೆಂಡೆಕಾಯಿ ಚಟ್ನಿ ಕೂಡ ರೆಡಿ ಆಗುತ್ತೆ. ಇವಾಗ ಹಿರೇಕಾಯಿ ಚೆನ್ನಾಗಿ ಸ್ವಲ್ಪ ಮೆತ್ತಗಾಗಿದೆ, ಚೆನ್ನಾಗಿದೆ. ಇದನ್ನ ಇವಾಗ ರುಬ್ಕೊಳ್ಳೋಣ.
ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಮಿಕ್ಸರ್ ಜಾರ್ಗೆ ಇದನ್ನ ಹಾಕ್ಕೊಂಡು ಇದಕ್ಕೆ ಒಂದು ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹಳ್ಳುಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆ ಜಾಸ್ತಿ ಆಗೋಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಹಸಿ ಕರಿಬೇವು ಮತ್ತು ಕೊತ್ತಂಬರಿಯನ್ನು ಹಾಕ್ಕೊಂಡು ರುಬ್ಕೋಬೇಕು. ತುಂಬ ನೈಸಾಗಿ ರುಬ್ಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಗರಿ ಗರಿಯಾಗಿದ್ದರೂ ಓಕೆ. ಇವಾಗ ಚಟ್ನಿ ರೆಡಿಯಾಗಿದೆ ನೋಡಿ ನಮ್ಮದು. ಇದಕ್ಕೆ ಮತ್ತೆ ಯಾವುದು ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ, ಹಾಗೆಯೇ ತಿನ್ಕೋಬೋದು. ಸ್ವಲ್ಪ ಬೇಕಾದರೆ ಮೇಲ್ಗಡೆ ಎಣ್ಣೆ ಹಾಕ್ಕೋಬೋದು. ಹಾಕ್ಕೊಂಡು ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. Thank you for watching. Please support my channel and subscribe and share the videos. Thank you.